ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
August 15 Perla Netaji ಸಾರ್ವಜನಿಕ ಗ್ರಂಥಾಲಯ ಸ್ವಾತಂತ್ರ್ಯ ದಿನದ ಅಂಗವಾಗಿ ಆಯೋಜಿಸಿದ ರಾಷ್ಟ್ರೀಯ ಭಾವೈಕ್ಯತಾ ಕವಿಗೋಷ್ಠಿಯನ್ನು ಮಂಜೇಶ್ವರ ತಾಲೂಕು ಲೈಬ್ರರಿ ಕೌನ್ಸಿಲ್ ಸದಸ್ಯರಾದ ರಾಮಚಂದ್ರ ಮೊಳಕಾಲ್ ಉದ್ಘಾಟಿಸಿ, ಗ್ರಂಥಾಲಯಗಳು ಸಮೃದ್ಧಿ ಸಮಾಜದ ವಿದ್ಯಾದೇಗುಲಗಳು, ಸಮತಾಭಾವವನ್ನು ಕಟ್ಟಿಕೊಡುವುದರೊಂದಿಗೆ ನಮ್ಮನ್ನು ಜ್ಞಾನಿಗಳನ್ನಾಗಿ ಮಾಡುತ್ತದೆ. ಈ ಮೂಲಕ ಶ್ರೇಷ್ಠ ಭಾರತವನ್ನು ಕಟ್ಟಲು ಸಾಧ್ಯವಿದೆ ಎಂದು ನುಡಿದರು. ಮುಖ್ಯ ಅತಿಥಿಯಾಗಿ ರಂಗ ನಿರ್ದೇಶಕ ಕೃಷ್ಣಪ್ಪ ಬಂಬಿಲ ಭಾಗವಹಿಸಿದ್ದಾರೆ. ಕವನ ವಾಚಿಸಿದ ಕವಿಗಳಾದ ನವ್ಯಶ್ರೀ ಸ್ವರ್ಗ ನೈಜತೆ, ಆನಂದರೈ ಅಡ್ಕಸ್ಥಳ ದೇಶಸೇವೆ, ಹಿತೇಶ್ ಕುಮಾರ್ ನೀರ್ಚಾಲ್ ರಾಷ್ಟ್ರೀಯತೆ, ಸುಜಿತ್ ಕುಮಾರ್ ಬೇಕೂರು ಐಕ್ಯತೆ, ಸುಂದರ ಬಾರಡ್ಕ ಅಂಬೇಡ್ಕರ್ ಗಾಂಧೀಜಿ, ಬಾಲಕೃಷ್ಣ ಬೇರಿಕೆ ಆಕ್ರಮಣ, ಪ್ರಿಯಾ ಬಾಯರ್ ಗಾಂಧಿ ತಾತ, ಕುಮಾರಿ ಮನ್ವಿತಾ ಪ್ರಕೃತಿ, ಸನಾ ಎಂಪಿ ಭಾರತ ಸೈನ್ಯ, ರಿಷಾ ಎಸ್ ಉತ್ಸವ, ರಾಮ ಪಟ್ಟಾಜೆ ಪೊರಕೆ, ವನಜಾಕ್ಷಿ ಚಂಬ್ರಕಾನ ಕೋಟೆ, ಹೀಗೆ ಒಂದು ಆಶಯದಲ್ಲಿ ವಿವಿಧ ದೃಷ್ಟಿಕೋನಗಳ ಕವಿತೆಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದ್ದ ಬರಹಗಾರ ಕವಿಗಳಾದ ಶ್ರೀನಿವಾಸ್ ಪೆರಿಕಾನರವರು ಸೂರ್ಯನಿಗೆ ಎದುರಾಗಿ ಬೆನ್ನು ಹಾಕಿ ನಿಂತು ಮನಸ್ಸನ್ನು ದೃಶ್ಯದೊಳಗೆ ಲೀನಗೊಳಿಸಿದಾಗ ಪ್ರಕೃತಿಯ ಕುರಿತು ಕವಿತೆಗಳು ಮನಸ್ಸಿನಲ್ಲಿ ದೃಶ್ಯ ಆವಿಷ್ಕಾರ ಹೊಂದುತ್ತವೆ. ಪದಗಳಿಂದ ಹೊಸ ಲೋಕವನ್ನು ಪಟಲದಲ್ಲಿ ಮೂಡಿಸುವ ಬರವಣಿಗೆಯು ಒಂದು ಚಮತ್ಕಾರವಾಗಿದೆ. ವಾಚ್ಯ ಮತ್ತು ಸೂಚ್ಯಗಳಿಂದ ಕೂಡಿಕೊಂಡು ವಿಷಯಕ್ಕೆ ಒತ್ತು ನೀಡುವ ಕವಿತೆಗಳು ವಾಸ್ತವಿಕತೆಯನ್ನು ತೆರೆದಿಡುವಂತಿದ್ದರೆ ಉತ್ತಮ. ಆಶಯದ ಆಳದಲ್ಲಿ ಕವಿತೆಗಳೆಂಬ ವರಸುಗಳನ್ನು ಸೃಷ್ಟಿಸಿದ ಕವಿಗಳ ಕವಿತೆಗಳು ಆಸ್ವಾದಕನಿಗೆ ಮತ್ತು ಗ್ರಹಿಸುವಿಕೆಯಲ್ಲಿ ಯಶಸ್ಸಾದವು ಎಂದು ಕವಿತೆಗಳನ್ನು ವಿಮರ್ಶಿಸುತ್ತಾ ಪ್ರಶಂಸನೆ ಮಾತುಗಳನ್ನಾಡಿದರು. ಗ್ರಂಥಾಲಯ ಅಧ್ಯಕ್ಷ ರಾಮಕೃಷ್ಣ ರೈ ಉಪಸ್ಥಿತರಿದ್ದರು. ಕಾರ್ಯದರ್ಶಿ ಉದಯ ಸಾರಂಗ್ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಗ್ರಂಥಪಾಲಕಿ ವನಜಾಕ್ಷಿ ಚಂಬ್ರಕಾನ ವಂದಿಸಿದರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.